ಅಡ್ಜಸ್ಟ್ ಆಗಬೇಕು. ಸೊ ನಾವೆಲ್ಲ ಅಡ್ಜಸ್ಟ್ ಮಾಡೋರು, ನಾವು ಸಾವ್ಕಾರ ಮಂದಿ ಅಲ್ಲ, ಎತ್ತು ದುಡ್ಡು ಬ್ಯಾಂಕಿಂದ ಹೋಗೋಣ ಅಂತ ಆ ಥರ ಏನಿಲ್ಲ. ನಮ್ದು ಅಡ್ಜಸ್ಟ್ ಮಾಡಬೇಕು. ಮಾಡಿರೋ ತಿಂಗ್ಳು ತಿಂಗಳು ಪೂರ್ತಿ ಕಷ್ಟಪಟ್ಟು ಕೆಲಸ ಆ ಆ ದುಡ್ಡನ್ನೇ ನಾವು ಎತ್ಕೊಂಡು ಹೋಗೋದು, ಗೊತ್ತಲ್ಲ. ನಮ್ಗೆ ಬೇರೆ ಕಡೆ ಎಲ್ಲಿಂದನೂ ಬರೋದಿಲ್ಲ ಇನ್ನು. ಸೊ ಹಾಂ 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 ಯಾವ ಇವು ಇವೆಲ್ಲ ನಿಮ್ಮವ? ಅಮ್ಮನಾಕ ಓಡಿಸೋದು ಓಡಿಸ್ತಿದ್ಯಾ, ಹಿಡಿಯೋದೇ ನಿನ್ನ ಕಾಲಲ್ಲಿ ಬ್ರೇಕ್, ಅದರಲ್ಲಿ ಕೈಯಲ್ಲಿ ಫೋನ್ ಬೇರೆ ಕೇಡು. ಹಾಂ, ಅವಾಗಲ್ಲಿ ಅಲ್ಗಾನ ಇಕ್ಬಿಡು, ನಂದೆಲ್ಲ ತಪ್ಪು ಅಂತ ಮೂಗಲ್ಲಿ ಹತ್ಬಿಡೋದು. ಈ ಪಾಪ ಕೀಪರಿ ಉರಿಗಳು ನಮ್ಮನ್ನೇ ಹಾಕೊಂಡು ಬಗ್ಗಿಸ್ತಾರೆ. ಸೊ ಹಲೋ ಗುರುವೆ, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಸೊ ಇವಾಗ ನೋಡಿದ್ರಲ್ಲ, ಮಾಮೂಲಿ ಏರ್ ಹೊಡ್ಯಕ್ಕೆ ಬಂದಿದೆ, ಏರ್ ಹೊಡ್ಸ್ಕೊಳಕ್ ಬಂದಿದ್ದೆ. ಟೈರ್ ಫುಲ್ಲು ಪಂಚರ್ ಆಗ್ಬಿಡೈತೆ, ಅವಾಗ ಅವಾಗ ಇಳಿತೈತೆ. ಅದಕ್ಕೆ ಹೊಡೆದ್ಬಿಟ್ಟು ಇವಾಗ ಹೋಗಿ ಪಂಚರ್ ಆಮೇಲೆ ಹೋಗಿ ಹಾಕ್ಸ್ಕೊಳೋಣ. ಕಂಪ್ನಿಯಲ್ಲಿ ಫೋನ್ ಮಾಡಿಬಿಟ್ಟು ಹೇಳ್ಬಿಟ್ಟು ಹಾಕ್ಸ್ಕೊಳೋಣ, ಬಿಲ್ ಕಳಿಸ್ಬೇಕು ಅವ್ರಿಗೆ. ಸೊ ಇವಾಗ ಬಂದು ಇಲ್ಲೇ ನಮ್ಮ ಮನೆ ಹತ್ರನೇ ವಾಪಸ್ ಹೋಯ್ತಾ ಇದ್ದೀನಿ. ಸೊ ಹಂಗೆ ಒಂದು ನಮ್ಮ ಪ್ಯಾಂಥರ್ಗೆ ಇದು ತಗೊಳೋಣ, ಚೈನ್ ಸ್ಪ್ರಾಕೆಟ್ ಹಾಕ್ಸ್ಬಿಡೋಣ. ಒಂದು ರೈಡ್ಗೆ ಹೋಯ್ತಾ ಇದ್ವಿ, ಇವನು ನಾನು ಇವನು. ಸೊ ಹೋಯ್ತಾ ಇದೀವಿ ಇನ್ the sense ಒಂದು ಸ್ವಲ್ಪ ಪಕ್ಕ ಆಯ್ತು, ಫಿಫ್ಟಿ ಪರ್ಸೆಂಟ್ ಪಕ್ಕ ಆಯ್ತು, ಫಿಫ್ಟಿ ಪರ್ಸೆಂಟ್ ಪಕ್ಕ ಆಗಿಲ್ಲ. ಸೊ ಒಂದು ದೊಡ್ಡ ರೈಡ್ ಅದು. ಲಾಸ್ಟಲ್ಲಿ ಎಂಡಲ್ಲಿ ಹೇಳ್ತೀನಿ. ಎಲ್ಲ ಗಾಡಿ ಇವಾಗ ರೆಡಿ ಮಾಡಿಸ್ತೀವಿ. ಯಾರೋ ಅವ್ನು ವೀಲಿಂಗ್ ಎತ್ಕೊಂಡು ಹೋಗ್ತಿದ್ದಿದ್ದು ಹಿಂದೆ. ಈ ರೋಡಲ್ಲಿ, ಪಬ್ಲಿಕ್ ರೋಡಲ್ಲಿ ಸಾಯ್ತಾ ಇರ್ತಾರೆ. ಸೊ ಯಾರೋ ವೀಲಿಂಗ್ ಎತ್ತಿದ್ದು ಹಿಂದೆ. ಹ್ಞೂ ಆಯ್ತಪ್ಪ, ಕಾಣಿಸ್ತು ಕಾಣಿಸ್ತು. ಸೊ ಇವಾಗ ಇಲ್ಲೇ ಸ್ಟುಡಿಯೋ ಸ್ಟುಡಿಯೋ ಅಂದರೆ ಎಲ್ಲಪ್ಪ ಇದು, ಏನು ಏನಂತಾರೆ ಇದನ್ನ, ಫಾರಮ್ ರೋಡ್ ಹತ್ರ ಬಂದಿದ್ದೀವಿ. ಒಂದು ಬೈಕ್ ಅಂಗಡಿ ಐತೆ, ಅಲ್ಲೆಲ್ಲ ಸಿಗುತ್ತೆ. ಸೊ ಒಂದು ಚೈನ್ ಸ್ಪ್ರಾಕೆಟ್ ಹಾಕ್ಸಿ, ಹಿಂದೆಗಡೆ ಟಯರು ಫುಲ್ಲು ಊಸ್ಟ್ ಆಗ್ಬಿಟ್ಟಿದೆ. ಸೊ ಒಂದು ಟಯರ್ ಬೇರೆ ಹಾಕ್ಸ್ಬೇಕು ಹಿಂದೆಗಡೆಗೆ. ಅದಾದಮೇಲೆ ready to go long trip. Long in the sense ಒಂದು ಒಂದು ಫುಲ್ಲು ಸುತ್ತಾಡಿ ಪತ್ತಾಡಿ ಬರೋಷ್ಟರಲ್ಲಿ ಒಂದು ಸೆವೆನ್ ತೌಸಂಡ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅಷ್ಟು ಲಾಂಗು. ಅವಾಗ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ, ಡ್ರೀಮ್ ಡ್ರೀಮ್ ಡೆಸ್ಟಿನೇಷನ್ ಅದು. ಆದರೂ ಯಾರ್ಯಾರಿಗೂ ಅರ್ಥ ಆಗಲ್ಲ, ಲಾಸ್ಟಲ್ಲಿ ನಾನೇ ಹೇಳ್ತೀನಿ. ಸೊ ನೋಡ್ರಿ, ಬನ್ನಿ. ಇವಾಗ ಚೈನ್ ಸ್ಪ್ರಾಕೆಟು ಫೋರ್ ವಿ ಅಲ್ವಾ, ಫಾರ್ಟಿ ಫೈವ್ ತೀಟ್ಸ್ ತೀಟ್ಸ್ದು ಬರುತ್ತೆ. ಸೊ ಬನ್ನಿ ಅಲ್ಲಿ ತಗೊಂಬರೋಣ. ರೇಟೆಲ್ಲ ಏನಂತ ಹೇಳ್ತೀನಿ. ಅದೇನೋ ಒರಿಜಿನಲ್ ಗಿರ್ಜಿನಲ್ ನಾನು ಕೇಳ್ಕೊಂಡ್ ಬಂದಿದ್ದೆ ಮೊದಲೇ, ಒರಿಜಿನಲ್ ಇದು ಹಿಂಗಿದು ಹಂಗಿದು ಅಂತ ಹೇಳಿದ್ದ. ಬನ್ನಿ ನೋಡೋಣ. ಫೈನಲಿ ತಗೊಂಡ್ವೆ ನೋಡಿ. ಫಾರ್ಟಿ ಫೈವ್ ತೀಟ್ಸ್ ಇದನ್ನ ತೆಗ್ದ್ಬಿಟ್ಟು ತೋರಿಸ್ತೀನಿ ಒಂದು ನಿಮಿಷ, ಎಷ್ಟು ರೇಟ್ ಅಂತ ಹೇಳ್ತೀನಿ. ತೆಗಿಯಲ್ಲ ಡೋರ್ಲಿ ಕುಂತ್ಕೊಂಡ್ಬಿಡ್ತಾನೆ ದನ ಥರ, ಒಂದು ಕೆಲಸ ಮಾಡಲ್ಲ ಪಲ್ಸ ಮಾಡಲ್ಲ. ಅಪ್ಪ ಆಫ್ ಮಾಡಾಯ್ತು ಹೋಗ್ಲಿ. ಒಂದು ಸ್ವಲ್ಪ ರೀಲ್ಸ್ಗಳು ನೋಡೋದು ಬಿಡು, ಒಂದು ಸ್ವಲ್ಪ ನನ್ನ ನೋಡಂದ್ರೆ ನೋಡಲ್ಲ. ಬೇರೆಯವ್ರದ್ದು ಯಾವಂದು ಯಾವಂದ ಬಾಯಿ ತಿಕ ಎಲ್ಲ ಅಲ್ಲಾಡ್ಸ ಅದು ನೋಡ್ತೀಯ. ಬಸುಡಿ ತೆಗೀದ್ನ ಹೆಂಗೈತೆ ತೋರಿಸ್ಬಿಡೋಣ. ಸೊ ಇದು ರೇಟ್ ಬಂದು ಹೇಳ್ತೀನಿ ಹೇಳ್ತೀನಿ ಒಂದು ಮಿನಿಟ್ ಒಂದು ಮಿನಿಟ್. ಅನ್ಬಾಕ್ಸಿಂಗ್ ಮಾಡ್ತಾನೆ ನೋಡಿ ಇವನೇ. ಏಯ್ ಏಯ್ ಏಯ್, ಆ ಟೇಪ್ ತೆಗಿಯೋ ಯಾಕೋ?
ಈಸಿ ಆಗುತ್ತೆ.
ಅದು ಈಸಿ ಆಗುತ್ತಾ? ಬಾಕ್ಸ್ ಗೀಕ್ಸ್ ಎಲ್ಲ ಅರ್ಧಾಕಿ ಮತ್ತೆ ವಾಪಸ್ ಮಾಡ್ಬೇಕಂದ್ರೆ ಬಾಕ್ಸ್ ಕೊಡು ಅಂತ ನಾನು.
ಅವನ ಅಕ್ಕನ ಹೆಂಗಿದೆ ನೋಡಿ ಗುರು.
ನಮ್ಮನ್ ಇರೋ ತರಾನೇ ಐತೆ ಬೆಂಕಿ.
ಒಂದ್ ಅಲ್ಲ ಒಂದು ರಾಡ್ ಹಾಕ್ಸಿವ ಯಾವ ನಾನು ತಲೆಗೆ ಹೊಡೆದ್ರೆ ಉಡಿಸ್ ತಲೆ ಉಡಿಸಿದು ಫಾರ್ಟಿ ಫೈವ್ ತೀಟ್ಸು. ಸೊ ಹ್ಞೂ ಚೈನು ಅಷ್ಟೇನಾ? ಇನ್ನೇನಿಲ್ವ ಅದ್ರೊಳಗಡೆ? ಇನ್ನೊಂದೇನೋ ಇರಬೇಕು.
ಹ್ಞೂ
ಏನು ತಿಕ್ಕದ ಮೇಲೆ ಇಟ್ಕೊಳ್ಳ, ಹಂಗೆ ಕೊಡ್ತಿದ್ಯಲ್ಲ ಒಂದೊಂದಾಗಿ ನೋಡು.
ಸುಣ್ಣೆ ಮೇಲೆ.
ಇದು ನೋಡಿ ಗುರು, ನಮ್ಮ ಚೈನ್ ಅಂತೂ ಹಾಳಾಗೋಗ್ಬಿಟ್ಟಿದೆ. ಇದೇನಿದು ಇಷ್ಟು ಚಿಕ್ಕದೈತೆ? ಇದು ನೋಡಿ ಗುರು, ಸೈಕಲ್ ಸೈಕಲ್ಗೆ ಹಾಕ್ತೀವಲ್ಲ ಅಷ್ಟೇ ಅಷ್ಟೈತೆ ಇದು.
ಹ್ಞೂ ಅಷ್ಟೇ.
ಇದು ಫ್ರೀ ವೀಲ್ ಅಂತಿದ್ರು ನಮ್ಮ ಇದಕ್ಕೆ ಹಾಕೋಕ್ಕೆ. ಸೊ I ಇಕ್ಕ ವಾಪಸ್ಲೇ ಅಷ್ಟೇ.
ಹ್ಞೂ ಬರ್ತದೆ ಸರಿ.
ಸೊ ಗುರು ನಮ್ಮ ನೋಡಿ ಗಾಡಿ ಒಂದು ಸ್ವಲ್ಪ ಗಲೀಜಾಗೈತೆ, ನಮ್ಮ ಅಣ್ಣ ತೊಳ್ದಿಕ್ಕಿದ್ದ. ಇಲ್ಲಿ ನೋಡಿ, ಇದು ಚೈನ್ ಸ್ಪ್ರಾಕೆಟು ಇದು ಹೋಗ್ಬಿಟ್ಟಿದೆ. ಸೊ ಇದು ಫಾರ್ಟಿ ಫೈವ್ ತೀಟ್ಸು, ಅಂದರೆ ಎರಡೇ ಇದು ಫೋರ್ ವಿಗೆ ಫೋರ್ ವಿಗೆ ಫಾರ್ಟಿ ಫೈವ್ ತೀಟ್ಸ್ ಬರುತ್ತೆ. ಸೊ ಮಚ್ಚ, ಇದು ನಂಗೆ ಯಾಕೋ ದೊಡ್ಡದು ಆ ಕಡೆ ಐತಲ್ಲ, ಅದು ದೊಡ್ಡ ಥರ ಅನ್ನಿಸ್ತೈತೆ ಕಣ, ಆದರೆ ಇಲ್ಲಿ ಚಿಕ್ಕದು ಕೊಟ್ಟವ್ರೆ. ಹೆಂಗೈತೆ ನೋಡಿ ನಮ್ಮ ಗಾಡಿ. ಇದರಲ್ಲೇ ಇವಾಗ ದೊಡ್ಡ long ride ಹೋಗೋದು. ಇದು ತೆಗೆದ್ಬಿಟ್ಟಿದ್ದೀನಿ. ಇದು ಹಾಕ್ಸ್ಲೇನಾ ಬೇಡವಾ? ಬೇಡ ತಾನೆ.
ಏ ಬೇಡ.
ಒಂದು ಚಿಕ್ಕ ಮಿರರ್ ಇಲ್ಲಿ ಹಾಕ್ಸ್ತೀನಿ, ಆ ದೊಡ್ಡ ಮಿರರು ಬೇಡ. ಆ ಮಿರರ್ ಹಾಕ್ಸ್ಬಿಟ್ಟು ಹೋಗ್ತಾ ಇರೋದು. NATOURIOUZ X ಗೊತ್ತಲ್ಲ,
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಸೆಕ್ಸ್ ಮಾಡಿ ಸೆಕ್ಸ್ ಮಾಡಿ ನನ್ನ ಚಾನಲ್ನ ಬಿಟ್ಟು
ಸಾಕು ಬಿಡು, ಆಫ್ ಮಾಡು.
ತಡಿಯೋ. ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾ
ಅಯ್ ಡಾಕ್ಟರ್ ಕಾರ್ ಕೆ ಹಾಕ್ತಿಯಲ್ಲ ಒಡೆ.
ಹಾಕೋಣ ಒಂದ್ಸರಿ.
ಏಯ್
ಆಗಲ್ಲ, ನಾನೆಲ್ಲ ಆಗುತ್ತೆ ಅನ್ಕೊಂಡೆ.
ಆಗ್ಬಿಟ್ರೆ ನಿನ್ ಗಾಡಿ ಎಲ್ಲಾರು ಎಲ್ಲ ಕಿತ್ಕೊಳ್ತಾರೆ, ಎಲ್ಲ ಎತ್ಕೊಂಡು ಹೋಗೋದು.
ಎತ್ಕೊಂಡು ಹೋಗ್ಬಿಡ್ತಾರಲ್ಲ ಅದ್ರಲ್ಲಿ ಫಸ್ಟ್ ನೀನೇ ಮಂಗ್ ನನ್ನ ಮಗ.
ನನ್ನ ಹತ್ರ ಕಾರೇ ಇಲ್ಲ ದೆಮ್ಮ.
ಕಾರಿಲ್ಲ, ಯಾವುದೋ ಒಂದು ಕೀ ಆದರೆ ಬಂದು ನೀನೇ ಫಸ್ಟು ಅದರಲ್ಲಿ.
ಬೇಡ ಬಿಡು.
ಮಚ್ಚ ಇಲ್ಲಿಗೆ ಹೋಯ್ತಿದ್ದೀನಿ ಉಕ್ಕಾಗೆ ಫ್ಲೇವರ್ ತರಕ್ಕೆ ಕೊಡುವಂತ ಅಂತೀಯ. ಆಹಾ ಹಾ, ಪೆಟ್ರೋಲ್ ಇದೆಯಾ ಇಲ್ವಾ ನಮ್ಮಣ್ಣ ಏನು ಮಾಡಿಕೋರ. ಈ ಸರ್ವಿಸ್ ಸೈನು ಸೆಕೆಂಡ್ ಸರ್ವಿಸ್ ಆದ್ಮೇಲೆ ಆ ಸರ್ವಿಸ್ ಸೈನೇ ಹೋಗಿಲ್ಲ ಇನ್ನೂವರೆಗೂ.
ಹಾಂ ನಿಂತಾರೆ ನನ್ನ ಅವರೇ ಇದು.
ಬಿಡ್ರಲ್ಲಿ ಫಸ್ಟ್ ಅದು ಕೆಟ್ಟ ಮಾತು ಮಾತಾಡೋದು ಬಿಡ್ರ.
ಏನ್ ಮಾಡೋದು, ಬ್ಲಡ್ ಅಲ್ವಾ ಹಂಗೆ ಇದು.
ಬ್ಲಡ್ಡಲ್ಲಿ ಕೆಟ್ಟ ಮಾತು ಬರುತ್ತಾ? ಸೊ ಬನ್ನಿ ಗುರು, ಅಲ್ಲಿ ಸಿಗೋಣ. ಸೊ ಗುರು ಇವಾಗ ಬಂದು ನಮ್ಮದು ಅಂದರೆ ಇದು ನೆಕ್ಸ್ಟ್ ಡೇ ಇದು. ಸೊ ನೋಡಿ ಇದು ಚೇಂಜ್ ಮಾಡಿಸ್ಬಿಟ್ಟೆ. ಸೊ ಇವಾಗ ಒಂಚೂರು ಸೌಂಡ್ ಗೊತ್ತಿಲ್ಲ ಗುರು. ಫಸ್ಟು ಕಡ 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 ಅಂತ ಸೌಂಡು, ಇವಾಗ ಒಂಚೂರು ಸೌಂಡ್ ಬರ್ತಿಲ್ಲ. ಸೊ ಹೊಸ ಚೈನ್ ಸ್ಪ್ರಾಕೆಟ್ ಹಾಕಿದ್ದೀನಲ್ಲ, ಫುಲ್ ರೌಂಡ್ ಅಪ್ ಒಂದು ನೋಡಿ ಗಾಡಿ. ಮತ್ತು ಇಲ್ಲಿ ನೋಡಿ ಫುಲ್ಲು ಹೊಸದು ಹಾಕ್ಸಿದ್ದೀನಿ. ಸೊ ಇದು ಎರಡು ಎರಡು ಸಾವಿರದ ಐವತ್ತು ಫಿಟ್ಟಿಂಗ್ ಒಂದು ಇನ್ನೂರೈವತ್ತು ತಗೊಂಡ್ರು.
ಯಾವ
ಸೊ ಗುರು ನೀವು ಹೇಳ್ತಿರ್ತೀರ ಏನಪ್ಪ ಕೂದಲೆಲ್ಲ ನಿಂದು ಅವಾಗ ಅವಾಗ ಚೇಂಜ್ ಆಗ್ತಾ ಇರುತ್ತೆ ಅಂತ. ಹಂಗೆ ಗುರು ಇವಾಗ ಒಂದು ಸ್ವಲ್ಪ ಶಾರ್ಟ್ ಮಾಡ್ಸಿದ್ದೀನಿ. ಸಮ್ಮರ್ ಅಲ್ವಾ, ಸಮ್ಮರಲ್ಲಿ ಅದು ಇದು ಕೂದಲು ಜಾಸ್ತಿ ಹಿಡ್ಕೊಳಕ್ ತಲೆನೋವು. ಸೊ ಇವಾಗ ಬಂದು ಅದೇ ತೋರ್ಸಿದ್ನಲ್ಲ ನನ್ನ ಬೈಕ್ದು ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಿಸ್ದೆ ಅಂತ. So chain chain sprocket change ಮಾಡಿಸ್ದೆ. ಇವಾಗ ಸೌಂಡು ಒಂಚೂರು ಇಲ್ಲ ಗುರು ಗಾಡೀಲಿ. ಫಸ್ಟು ದಬಾ ದಬಾ ಅದು ಇದು ಬರೋ ಸೌಂಡು, ಆದರೆ ಇವಾಗ ಒಂಚೂರು ಸೌಂಡ್ ಇಲ್ಲ ಗಾಡೀಲಿ, ಆರಾಮ್ ಪೀಸ್ ಆಗೈತೆ ಗಾಡಿ ಮಾತ್ರ. ಸೊ ಇನ್ನೇನು ಬೇಕು, ಅದೇ ಬೇಕಾಗಿರೋದು ನಮ್ಗೊಂದು ಸ್ವಲ್ಪ ಪೀಸ್ ಆಗಿರಬೇಕು. ಇನ್ನೊಂದು ರೈಡ್ ಪ್ಲ್ಯಾನ್ ಮಾಡಿದ್ದೀನಿ ಆಗಲೇ. ಸೊ ನಾವಿಬ್ಬರು ಪ್ಲ್ಯಾನ್ ಮಾಡಿರೋದು.
ಎಲ್ಲಿಗೆ ಗೊತ್ತಾ, ಇವಾಗ ಹೇಳ್ತೀನಿ ನೋಡಿ. ಸೊ ಗುರು, ಲಡಾಖ್ ಸೊ ನನ್ನ ಡ್ರೀಮ್ ಡ್ರೀಮ್ ಪ್ಲೇಸು. ನಾನು ಎಷ್ಟೋ ತಿಂಗಳಿಂದ ಗುರು, ಎಷ್ಟೋ ವರ್ಷಗಳಿಂದ ಬೈಕಲ್ಲಿ ಅಲ್ಲಿಗೆ ಹೋಗ್ಬೇಕು, ಟ್ರೈನಲ್ಲಿ ಅದ್ರಲ್ಲಿ ಇದ್ರಲ್ಲಿ ಫ್ಲೈಟಲ್ಲಿ ಹೋಗಕ್ಕೆ ದೊಡ್ಡ ವಿಷಯ ಅಲ್ಲ ಅದು. ಆದರೆ ನಾನು ಹೋಗ್ಬೇಕಾಗಿರೋದು ಬೈಕಲ್ಲಿ. ಸೊ ಅದಕ್ಕೆ ಬೈಕಲ್ಲಿ ಹೋಗ್ಬೇಕಲ್ಲ ಅಂತ ಎಷ್ಟು ವರ್ಷದಿಂದ ಡ್ರೀಮ್ ಇತ್ತು. ನನ್ನ ಡ್ರೀಮ್ ಏನು ಗೊತ್ತಾ, ನಾನು ಅದು ನಾನು ಎಕ್ಸ್ಪಲ್ಸ್ ತಗೊಂಡಿದ್ದೀನಲ್ಲ, ಅದಾದ್ರೂ ನನ್ನ ಕೈಲಿ ತಗೊಳಕ್ಕಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿ ಬೇಜಾರೆಲ್ಲ ಆಯ್ತಿತ್ತು ಆ ಟೈಮಲ್ಲಿ. ಬೇರೆಯವ್ರ ವ್ಲಾಗ್ಸ್ ಎಲ್ಲ ನೋಡಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಹಂಗೆ ಹಿಂಗೆ ಆಯ್ತಾ. ಸೊ ಫೈನಲಿ ಒಂದು ಸ್ವಲ್ಪ ಸ್ವಲ್ಪ ಡ್ರೀಮು ಆಗ್ತಾ ಇದೆ ಆಗ್ತಾ ಇದೆ, ಹಂಗೆ ಆಗ್ಬೇಕು ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಕಮ್ಮಿ ಪಡ್ತಾ ಇದ್ದೀನಿ, ಅದಕ್ಕೆ ವೀಡಿಯೋಸ್ಗಳು ಬರ್ತಾ ಇಲ್ಲ, ಸ್ವಲ್ಪ ಬ್ಯುಸಿ ಅದಕ್ಕೆ. ಸೊ ಅದಕ್ಕೆ ಅಯ್ಯೋ ನಕ್ಕಂಡು ಬಿತ್ತು ಥು. ಸೊ ಸೊ ಅದಕ್ಕೆ ಇವಾಗ ಈ ತಿಂಗಳು ಒಂದು ಹತ್ತನೇ ತಾರೀಕಿಲ್ಲ ಹದಿನೈದನೇ ತಾರೀಕು ಐತೆ ಲಡಾಖ್ ಪ್ಲ್ಯಾನು ಎಕ್ಸ್ಪಲ್ಸಲ್ಲಿ. ಸೊ ನಾನು ಮತ್ತು ನಮ್ಮ ಫ್ರೆಂಡು, ಸೊ ಲಾಸ್ಟ್ ಸರಿ ಹೋಗಿದ್ನಲ್ಲ ಅವನನ್ನ ಕರೆದೆ, ಆದರೆ ಅವನು ಇಲ್ಲ ಮಗ ಈ ಸರಿ ಒಂದು ಸ್ವಲ್ಪ ನಂಗೆ ಕಮಿಟ್ಮೆಂಟ್ಸ್ ಇದೆ ಬರೋಕ್ಕಾಗಲ್ಲ, ಸರಿ ಬಾ ಮಗ ನೀನೇನು ಕಾಸು ಹಾಕ್ಬೇಡ ಅಂತಾನು ಹೇಳ್ದೆ. ಆದರೆ ಅವನು ಬಂದಿಲ್ಲ, ಅವನಿಗೊಂದು ಸ್ವಲ್ಪ ಕೆಲಸಗಳಿದೆ. ಸೊ ನಮ್ದು ಇನ್ನೊಬ್ಬ ನಮ್ಮ ನಮ್ಮ ಕ್ಲಾಸ್ಮೇಟು ನಮ್ಮ ಸ್ಕೂಲಲ್ಲಿ ಜೊತೆಗೆ ಓದ್ತಿದ್ರಲ್ಲ, ಸೊ ಅವ್ನು ಬತ್ತವನೆ ನನ್ನ ಪಿಲಿಯನ್ ರೈಡರ್ ಆಗಿ. ಸೊ ನಾವು ಗೊತ್ತಲ್ಲ ಗುರು, ಇನ್ನೂ ಚಿಕ್ಕ ಹುಡುಗರು ಮಾಡೋದೇ ಮಾಟ ಎಲ್ಲ. ಮನೇಲಿ ಏನು ಕೇಳ್ತಾರಂತ ಅದು ಮನೇಲಿ ಏನು ಹೇಳ್ತೀನಿ ಅಂತ ನಿಮಗೆ ಇನ್ನೊಂದು ಏನಾದರೂ ಆ ಥರ ಡೌಟ್ಸ್ ಇದ್ರೆ ಮನೇಲಿ ಏನು ಇಷ್ಟಿಷ್ಟು ದೂರ ನಿಂಗೆ ಇಷ್ಟು ಚಿಕ್ಕವನು ಬಿಟ್ಬಿಡ್ತಾರೆ ಅಂತ ಹೇಳ್ತೀರಾ. ಸೊ ಅದಕ್ಕೊಂದು ವೀಡಿಯೋ ಮಾಡಿ ಇಕ್ತೀನಿ, ಏನಂತಾರೆ ಮನೇಲಿ ಅದನ್ನೆಲ್ಲ ನಾನು ಹೆಂಗೆ ಡೀಲ್ ಮಾಡ್ಕೋತೀನಿ ಸೊ ಹೇಳ್ತೀನಿ. ಅದೆಲ್ಲ ದೊಡ್ಡ ವಿಷಯ ಗುರು. ಸೊ ಮನೇಲೂ ಸಖತ್ ತಲೆನೋವು ಕನ್ವಿನ್ಸ್ ಮಾಡೋಕ್ಕೆ, ಗೊತ್ತಲ್ಲ ಯಾ ದೊಡ್ಡವ್ರ ಮನೆಗೆ ಅಷ್ಟು ಬೇಗ ಕನ್ವಿನ್ಸ್ ಆಗಲ್ಲ. ನಾನು ಇನ್ನ ನಂಗಿನ್ನ ಮೀಸೆ ಬಂದಿಲ್ಲ ಕರೆಕ್ಟಾಗಿ, ಅದೆಲ್ಲ ಅಷ್ಟು ಅಷ್ಟುದ್ದ ಲಾಂಗ್ ರೈಡ್ಸ್ ಮಾಡ್ತೀನಿ ಅಂದರೆ ಬಿಡ್ತಾರ? ನಾನು ಅದು ಬಿಡಿಸ್ಕೋತೀನಿ. ಸೊ ಅದು ನನ್ನ ಕಲೆ ಇದೆ. ನಮ್ಮ ಮನೇಲೂ ನಂಬ್ತಾರೆ, ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನಂಬ್ತಾರೆ, ಅದು ಗೊತ್ತಲ್ಲ ಮಾಮೂಲಿ. ಸೊ ಅದೇ ಲಡಾಖ್ ರೈಡ್ಗೆ ಹೋಯ್ತೀವಿ. ಸೊ ಇವಾಗ ಲಡಾಖಿಗೆ ಹೋಯ್ತಿಲ್ಲ, ಇವಾಗ ಶಿವಾಜಿನಗರ್ಗೆ ಹೋಯ್ತೀನಿ ಆಫೀಸ್ಗೆ. ಸೊ ಆಫೀಸ್ಗೆ ಹೋಗಿ ಅಲ್ಲೊಂದು ಸ್ವಲ್ಪ ಎಂಟ್ರಿ ಮಾಡಿ ಮತ್ತೆ ಗಾಡಿ ವಾಷಿಂಗ್, ಕಾರ್ ವಾಷಿಂಗ್ ಮಾಡಿಸ್ಬೇಕು. ಕಾರ್ ವಾಷಿಂಗ್ ಮಾಡಿಸಿ ಮತ್ತೆ ಇದು ಡ್ಯೂಟಿ ಹಾಕಿದ್ರೆ ಡ್ಯೂಟಿ, ಇಲ್ಲ ಅಂದರೆ ಇಲ್ಲೇ ಹೋಗಿ ಚಾರ್ಜಿಂಗ್ ಹಾಕೋತೀನಿ ಹೆಬ್ಬಾಳ್ಗೆ. ಸೊ ಅದೇ ಗುರು ಕತೆಗಳು. ಸೊ ಲಾಸ್ಟಲ್ಲಿ ಹೇಳಿದ್ನಲ್ಲ, ಹೇಳ್ತೀನಿ ಎಲ್ಲಿ ರೈಡ್ ಅಂತ. ಸೊ ಲಡಾಖು ಅಂದರೆ ಲಡಾಖ್ ಹೋಯ್ತೀನಿ ಅಂತ ಫಿಕ್ಸ್ ಆಗಿದೆ. ಆದರೆ ಲಡಾಖಲ್ಲಿ ಸ್ಪಿತಿ ವ್ಯಾಲಿಗೆ ಹೋಗೋಣ ಇಲ್ಲ ಜನ್ಸ್ಕಾರ್ ಮಾಡೋಣ, ಯಾವ್ದು ಮಾಡೋಣ ಅಂತ ಇನ್ನೂ ಐಡಿಯಾ ಪ್ಲ್ಯಾನ್ ಹಾಕಿಲ್ಲ. ಸೊ ಹಾಕೋಣ ಗುರು, ತಲೆ ಕೆಡ್ಸ್ಕೊಬೇಡಿ, ನಾವೆಲ್ಲ ಗೊತ್ತಲ್ಲ ನಗ್ನಾಗ್ತಾ ಎಲ್ಲ ಮಾಡ್ಬಿಡ್ತೀವಿ ಹಂಗೆ. ಸೊ ಇವಾಗ ನೋಡಿ ಹೋಯ್ತಾ ಇದ್ದೀನಿ, ಚೈನ್ ಸ್ಪ್ರಾಕೆಟ್ ಹಾಕ್ಸ್ದೆ. ಇವಾಗ ಗಾಡಿಗೆ ಗಾಡಿಗೆ ಕೆಲಸ ಇರೋದು ಒಂದೇ, ಮಿರರ್ ಒಂದು ಹಾಕ್ಸ್ಬೇಕು. ಅಂದರೆ ಮಿರರ್ ಐತೆ, ಆ ಮಿರರ್ ಬೇಡ ಬೇರೆದು ಹಾಕ್ಸೋಣ ಅಂತ ಇದ್ದೀನಿ. ಸೊ ಒಂದು ಸ್ವಲ್ಪ ಲೋ ಬಜೆಟಲ್ಲೇ ಹೋಯ್ತಾ ಇರೋದು ನಾವು, ಯಾಕಂದ್ರೆ ನಮ್ಗೆ ಗೊತ್ತಲ್ಲ ಗುರು, ಇನ್ನೂ ಯೂಟ್ಯೂಬಲ್ಲಿ ಅರ್ನಿಂಗ್ ಸ್ಟಾರ್ಟ್ ಆಗೈತೆ, ಆದರೆ ಇನ್ನೂ ಅರ್ನಿಂಗ್ ಬಂದಿಲ್ಲ. ಒಂದು ವರ್ಷ ಮೇಲಾಯಿತು, ನಂಗೆ ಇನ್ನೂ ಅರ್ನಿಂಗ್ ಬಂದಿಲ್ಲ. ಯಾಕಂದರೆ ನಾನು ವೀಡಿಯೋಸ್ ಬಿಡ್ತಾ ಇಲ್ಲ ಅದಕ್ಕೆ.
ಸೊ ಇರಲಿ, ಇವಾಗ ಲಡಾಖ್ ಹೋಯ್ತೀನಲ್ಲ, ಡೈಲಿ ಒಂದೊಂದು ವೀಡಿಯೋ ಬಿಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಹತ್ರ ಅಷ್ಟೊಂದೇನಿಲ್ಲ, ಒಂದು ಫೋನ್ ಐತೆ, ಒಂದು ಗೋಪ್ರೋ ಐತೆ, ಎಡಿಟ್ ಮಾಡೋಕೆ ಅಷ್ಟೋ ಲ್ಯಾಪ್ಟಾಪ್ ಗಿಪ್ಟಾಪ್ ಎಲ್ಲ ಇವಾಗ ಇಲ್ಲ, ಸದ್ಯಕ್ಕೆ ಕೆಟ್ಟೋಗ್ಬಿಟ್ಟೈತೆ. ಸೊ ಅದೇ ಗುರು, ಬನ್ನಿ ಹೋಗೋಣ ಲಡಾಖಿಗೆ. ಸೊ ನಾನು ನಮ್ಮ ಸ್ಕೂಲ್ ಫ್ರೆಂಡು ಫಸ್ಟ್ ಟೈಮ್ ನಾವೆಲ್ಲ ಸ್ಕೂಲಲ್ಲಿ ಪ್ಲ್ಯಾನ್ ಹಾಕೋದೆ, ಮಚ್ಚ ಅಲ್ಗೋಗೋಣ ಮಚ್ಚ ಇಲ್ಗೋಗೋಣ ಮಚ್ಚ, ಇವಾಗ ಸ್ಕೂಲ್ ಬಂದ್ಮೇಲೆ ಬಾ ಮಚ್ಚ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರೋದಷ್ಟೇ ಗುರು. ತಲೆನೋವೇ ಇಲ್ಲ ಅನ್ಕೊಳ್ಳಿ. ಅವ್ನು ನನ್ಕಿಂತ ಚಿಕ್ಕವನ್ ಅನ್ಕೊಳ್ಳಿ, ಅವ್ನ ಅಕ್ಕನ ಹೆಂಗಿರುತ್ತೆ ಸೈಕಾಗೆ, ಅವ್ನು ನನ್ಕಿಂತ ಚಿಕ್ಕವನು ಸೈಕು. ಸೊ ಚೆನ್ನಾಗಿರುತ್ತೆ ರೈಡ್ ಅನ್ಕೊಂತೀನಿ. ಸೊ ಗುರು ವೈ ಸಿಕ್ಕಾಗಿರುತ್ತೆ ರೈಡು, ಎಕ್ಸೈಟ್ ಆಗಿದ್ದೀನಿ. ಸೊ ಇನ್ನೊಂದು ಹತ್ತು ದಿನ ಐತೆ. ಸೊ ಇನ್ನೂ ಫಿಕ್ಸ್ ಅಂದರೆ ಒಂದು ಸ್ವಲ್ಪ ನಮ್ದು ಗೊತ್ತಲ್ಲ, ಇದು ಅಮೌಂಟ್ ಎಲ್ಲ ಅಡ್ಜಸ್ಟ್ ಆಗಬೇಕು. ಸೊ ನಾವೆಲ್ಲ ಅಡ್ಜಸ್ಟ್ ಮಾಡೋರು, ನಾವು ಸಾವ್ಕಾರ ಮಂದಿ ಅಲ್ಲ, ಎತ್ತು ದುಡ್ಡು ಬ್ಯಾಂಕಿಂದ ಹೋಗೋಣ ಅಂತ ಆ ಥರ ಏನಿಲ್ಲ. ನಮ್ದು ಅಡ್ಜಸ್ಟ್ ಮಾಡಬೇಕು. ಮಾಡಿರೋ ತಿಂಗ್ಳು ತಿಂಗಳು ಪೂರ್ತಿ ಕಷ್ಟಪಟ್ಟು ಕೆಲಸ, ಆ ಆ ದುಡ್ಡನ್ನೇ ನಾವು ಎತ್ಕೊಂಡು ಹೋಗೋದು, ಗೊತ್ತಲ್ಲ. ನಮ್ಗೆ ಬೇರೆ ಕಡೆ ಎಲ್ಲಿಂದನೂ ಬರೋದಿಲ್ಲ ಇನ್ನು. ಸೊ ಹಾಂ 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 ಯಾವ ಇವು ಇವೆಲ್ಲ ನಿಮ್ಮವ? ಅಮ್ಮನ ಓಡಿಸೋದು ಓಡಿಸ್ತಿದ್ಯಾ, ಹಿಡಿಯೋದೇ ನಿನ್ನ ಕಾಲಲ್ಲಿ ಬ್ರೇಕ್, ಅದರಲ್ಲಿ ಕೈಯಲ್ಲಿ ಫೋನ್ ಬೇರೆ ಕೇಡು. ಹಾಂ, ಅವಾಗಲ್ಲಿ ಅಲ್ಗಾನ ಇಕ್ಬಿಡು, ನಂದೆಲ್ಲ ತಪ್ಪು ಅಂತ ಮೂಗಲ್ಲಿ ಹತ್ಬಿಡೋದು. ಈ ಪಾಪ ಕೀಪರಿ ಉರಿಗಳು ನಮ್ಮನ್ನೇ ಹಾಕೊಂಡು ಬಗ್ಗಿಸ್ತಾರೆ, ಗೊತ್ತಲ್ಲ. ಏಯ್ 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 ಹೋಗೋ ಕಡೆ. ಸೊ ಗುರು, ಲಡಾಖ್ ರೈಡ್ಗೆ ಜೈ, ಸಿಗೋಣ ಆಮೇಲೆ.